ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಭಾರತ್ ಚಾಂಪಿಯನ್ಸ್ ಕ್ರಿಕೆಟ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, KL Rahul ಅವರು ಎಂಥ ತುಂಬ ಅದ್ಭುತವಂತ ಆಟ ಆಡಿದ್ದಾರೆ. ನಮ್ಮ ಚಾಂಪಿಯನ್ಸ್ ಕೂಡ ಹೇಗೆ ಪಡೆದಿದ್ದಾರೆ ಅಂತ ಕೇಳೋಣ. 2024 ಮತ್ತು 2025 ಅಲ್ಲಿ ನಮ್ಮ ಭಾರತ ಚಾಂಪಿಯನ್ಸ್ ಅವಾರ್ಡನ್ನು ಹೇಗೆ ಪಡೆದಿದ್ದಾರೆ ಅಂತ ಈಗ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೂಡ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡ್ಕೊ ಫ್ರೆಂಡ್ಸ್. ನಾನು ಯಾವುದೇ ಒಂದು ಕ್ರಿಕೆಟ್ ವೀಡಿಯೋಸ್ ಹಾಕೋದ್ರಿಂದ ನಿಮ್ಗೆ ಪಟ್ಟಣ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ನಮ್ಮ ಕಿಂಗ್ ಕೊಹ್ಲಿ ಅವರು ತುಂಬ ಅದ್ಭುತ ಅಂತ ಪ್ಲೇಯರು. ಎಂಥ ಆಟವನ್ನು ಆಡ್ತಾರೆ ಅಂತಂದರೆ, ಇವರು ಇರೋದ್ರಿಂದ ಕ್ರಿಕೆಟಲ್ಲಿ ಒಂದು ಪವರು, ಒಂದು ಧೈರ್ಯ, ಒಂದು ಇದಂತಲೇ ಹೇಳ್ಬೋದು. ಅಂಥ ಒಂದು ಪ್ಲೇಯರು ಇವರು. ಯಾವುದೇ ಟೀಮಲ್ಲಿ ಇದ್ದು ಸೋಲಂತೆ ಇಲ್ಲ ಇಲ್ಲ ಅಂಥ ಕ್ರಿಕೆಟ್ ಪ್ಲೇಯರು ನಮ್ಮ ವಿರಾಟ್ ಕೊಹ್ಲಿ ಅವರು. ಕ್ರಿಕೆಟಿನ ರಾಜ, ಕ್ರಿಕೆಟಿನ ಕಿಂಗ್, ಹುಲಿ ಅಂತಲೂ ಕೂಡ ಕರಿಬೋದು, ಟೈಗರ್ ಅಂತೆ. ಆ ಥರ ಆಟವನ್ನು ಆಡ್ತಾರೆ ನಮ್ಮ ಕಿಂಗ್ ಕೊಹ್ಲಿ ಅವರು. ಚಾಂಪಿಯನ್ಶಿಪ್ ಅವಾರ್ಡನ್ನು ಪಡೆದಿದ್ದಾರೆ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟನ್ನು ಅದ್ಭುತವಂತ ಕ್ರಿಕೆಟ್ ಆಟ ಆಡಿ. ಹಾಗೆ ಕೂಡ ರೋಹಿತ್ ಶರ್ಮಾ ಅವರು ಅಂತ ತುಂಬ ಅದ್ಭುತ ಅಂತ ಪ್ಲೇಯರು. ಇವರು ಟೀಮ್ನಲ್ಲಿ ಇರೋದ್ರಿಂದ ಒಂದು ಟೀಮಿಗೆ ಒಂದು ಆನೆ, 100 ಆನೆ ಬಲ ಬಂದಿದೆ ಅಂತ ಎಲ್ಲ ಆಡಿಯನ್ಸು ಹೇಳ್ತಾರೆ. ಅಂಥ ತುಂಬ ದೊಡ್ಡ ಆಟಗಾರ. ನಮ್ಮ ಇಂಡಿಯನ್ ಟೀಮ್ನಲ್ಲಿ ಅದ್ಭುತ ಅಂತ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಟ ಆಡಿ ಚಾಂಪಿಯನ್ಸನ್ನು ಪಡೆದಿದ್ದಾರೆ. ನಮ್ಮ ಭಾರತ ಟೀಮು ತುಂಬ ಹೆಮ್ಮೆ ಪಡುವ ವಿಷಯ. ಮೊನ್ನೆ ಚಾಂಪಿಯನ್ಸ್ಗಳು ಇದನ್ನು ನೋಡಿ ತುಂಬ ಖುಷಿಯಾಗಿದೆ ನಮಗಂತರ. ನಮ್ಮ ಇಂಡಿಯನ್ ಚಾಂಪಿಯನ್ಸ್ ಟೀಮ್ ಅವಾರ್ಡ್ ಕೂಡ ಪಡೆದಿದ್ದಾರೆ ನಮ್ಮ ಚಾಂಪಿಯನ್ಸ್ಗಳು. ಹಾಗೆ ಕೂಡ KL Rahul ಅವರು ತುಂಬ ಅದ್ಭುತವಂತ ಪ್ಲೇಯರು. ನಮ್ಮ ಇಂಡಿಯನ್ ಟೀಮ್ನಲ್ಲಿ ಚಾಂಪಿಯನ್ಸ್ ಆಟ ಆಡಿ ತುಂಬ ಅವಾರ್ಡನ್ನು ಪಡೆದಿದ್ದಾರೆ. ಕಪ್ಪು ಕೂಡ ಗೆದ್ದಿದ್ದಾರೆ, ವಿನ್ನರ್ ಟ್ರೋಫಿ ಕೂಡ ತೊಗೊಂಡಿದ್ದಾರೆ KL Rahul ಅವರು. ನಿಮಗೆ ಈ ಥರ ವಿಡಿಯೋಸ್ ಬೇಕಾದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೂಡ ಪಕ್ಕದಲ್ಲಿ ಬೆಲ್ ಬಟನ್ ಇರು. ನಾನು ಯಾವುದೇ ಕ್ರಿಕೆಟ್ ವಿಡಿಯೋಸ್ ಹಾಕೋದ್ರಿಂದ ನಿಮ್ಗೆ ಪಟ್ಟದ ನೋಟಿಫಿಕೇಶನ್ ಬರುತ್ತೆ.